ಹಿಂದೂಗಳ ರಕ್ಷಕ ಎಂದು ಬಿಂಬಿಸ್ತಾ ಇರುವ bjp ನಿಜಕ್ಕೂ ಹಾಗೆ ನಡ್ಕೊಳ್ತಾ ಇದೆಯಾ? ಕೇಂದ್ರ ಸರ್ಕಾರ ನಿಜಕ್ಕೂ ಹಿಂದೂಗಳ ಪರವಾಗಿ ಇದೆಯಾ? ಇದೇ ಕೇಂದ್ರ ಸರ್ಕಾರವನ್ನು ಬೆಂಬಲಿಸ್ತಾ ಇರುವ ಅದರ ಪರಿವಾರ ಸಂಘಟನೆಗಳು ಹೇಗೆ ಹಿಂದೂಗಳನ್ನು ಯಾಮಾರಿಸ್ತಾ ಇದೆ? ಬಿಜೆಪಿಯ ಪರ ನಿಲ್ಲುವುದಕ್ಕಾಗಿ ಹೇಗೆ ಅದು ಹಿಂದೂಗಳ ಹಿತರಕ್ಷಣೆಯನ್ನ ಬಲಿ ಕೊಡ್ತಾ ಇದೆ? bjp ನಾಯಕರು ಸಾರ್ವಜನಿಕ ವೇದಿಕೆಯಲ್ಲಿ ಆಡುವ ಮಾತಿಗೂ ಅವರು ನಡಕೊಳ್ಳುವ ರೀತಿಗೂ ಸಾಮ್ಯತೆ ಇದೆಯಾ? ಸುಮ್ಮನೆ ಕೇಳ್ತಾ ಇಲ್ಲ. ಜಮ್ಮುವಿನಲ್ಲಿ ಮತ್ತು ಮಹಾರಾಷ್ಟ್ರದಲ್ಲಿ ನಡೆದ ಎರಡು ಘಟನೆಗಳು ಇಂಥದ್ದೊಂದು ಪ್ರಶ್ನೆಗೆ ಅವಕಾಶವನ್ನು ಒದಗಿಸಿದೆ. ಮಾತ್ರ ಅಲ್ಲ, bjp ಬೆಂಬಲಿಗರನ್ನು ಆತ್ಮಾವಲೋಕನ ನಡೆಸುವಂತೆಯೂ ಒತ್ತಾಯಿಸ್ತಾ ಇದೆ. ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ sanmarga news channel ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು Editors Pick. ಎರಡು ದೃಶ್ಯಗಳನ್ನು ನೋಡಿದ್ರಲ್ಲ, ಜಮ್ಮುವಿನ Shri Mata Vaishno Devi institute of medical ಕಾಲೇಜಿನ ಎದುರು ಸಂಘ ಪರಿವಾರ ನಡೆಸಿದ ಪ್ರತಿಭಟನೆಯ ದೃಶ್ಯ ಮೊದಲನೆಯದು. ಈ ಮೆಡಿಕಲ್ ಕಾಲೇಜಿಗೆ ಮೊದಲ ಬಾರಿ ವಿದ್ಯಾರ್ಥಿಗಳ ಆಯ್ಕೆ ಪ್ರಕ್ರಿಯೆ ಈ ಬಾರಿ ನಡೆದಿದೆ. ಅದರಲ್ಲಿ ನಲವತ್ತೆರಡು ಮಂದಿ ಮುಸ್ಲಿಮರು ಸೇರ್ಪಡೆಯಾದರೆ ಎಂಟು ಮಂದಿ ಹಿಂದೂ ವಿದ್ಯಾರ್ಥಿಗಳ ಸೇರ್ಪಡೆಯಾಗಿದೆ. ಮೆರಿಟ್ ಆಧಾರದಲ್ಲಿ ಮತ್ತು ನೀಟ್ ಅಂಕಗಳ ಆಧಾರದಲ್ಲಿ ಈ ಆಯ್ಕೆ ಪ್ರಕ್ರಿಯೆ ನಡೆದಿದೆ. ಶ್ರೀ ಮಾತಾ ವೈಷ್ಣೋದೇವಿ ಮಂದಿರ ಬೋರ್ಡ್ನ ಮುಖ್ಯಸ್ಥರಾಗಿರೋದು ಜಮ್ಮು ಮತ್ತು ಕಾಶ್ಮೀರದ ಲೆಫ್ಟಿನೆಂಟ್ ಕರ್ನಲ್ ಮನೋಜ್ ಸಿನ್ಹಾ. ನಿಮಗೆ ಗೊತ್ತಿರಲಿ, ಜಮ್ಮು ಕಾಶ್ಮೀರ ಕೇಂದ್ರಾಡಳಿತ ಪ್ರದೇಶ, ಆದ್ದರಿಂದ ಇದನ್ನು ನಿಯಂತ್ರಿಸುವುದು ಕೇಂದ್ರ ಸರ್ಕಾರದ ಸುಪರ್ದಿಯಲ್ಲಿದೆ. ಮಂದಿರದ ದೇಣಿಗೆಯಲ್ಲಿ ನಡೆಯುವ ಈ ಮೆಡಿಕಲ್ ಕಾಲೇಜಿನಲ್ಲಿ ಎಂಬತ್ನಾಲ್ಕು ಶೇಕಡ ಮುಸ್ಲಿಮರನ್ನು ಯಾಕೆ ಆಯ್ಕೆ ಮಾಡಿದ್ದೀರಿ ಎಂಬುದು ಸಂಘ ಪರಿವಾರದ ಪ್ರಶ್ನೆ. ಸರಿ, ಈ ಸಂಘ ಪರಿವಾರ ಪ್ರತಿಭಟಿಸಬೇಕಾದದ್ದು ಯಾರ ವಿರುದ್ಧ? ಈ ದೇವಾಲಯದ ಆಡಳಿತ ರಚಿಸುವುದು ಕೇಂದ್ರ ಸರ್ಕಾರ. ಈ ಕಾಲೇಜಿಗೆ ಮೈನಾರಿಟಿ ಮಾನ್ಯತೆ ನೀಡಿ ಹಿಂದೂ ವಿದ್ಯಾರ್ಥಿಗಳಿಗೆ ಮೀಸಲಾತಿಯನ್ನು ಒದಗಿಸಬೇಕಾದದ್ದು ಕೂಡ ಕೇಂದ್ರ ಸರ್ಕಾರ. ಆದರೆ ಇವರು ಪ್ರತಿಭಟಿಸಿದ್ದು ಯಾರ ವಿರುದ್ಧ ಗೊತ್ತೇ? ಆಡಳಿತ ಮಂಡಳಿಯ ಮುಖ್ಯಸ್ಥನ ವಿರುದ್ಧ. ಅವರ ಪ್ರತಿಕೃತಿಯನ್ನು ದಹಿಸಿ ಸಂಘ ಪರಿವಾರ ಪ್ರತಿಭಟನೆ ನಡೆಸಿದೆ. ಆದರೆ ಹಿಂದೂ ವಿದ್ಯಾರ್ಥಿಗಳಿಗಾಗಿ ಮೀಸಲಾತಿಯನ್ನು ಒದಗಿಸದ ಕೇಂದ್ರ ಸರ್ಕಾರದ ವಿರುದ್ಧ ಒಂದೇ ಒಂದು ಶಬ್ದವನ್ನು ಈ ಪ್ರತಿಭಟನಾಕಾರರು ಎತ್ತಿಲ್ಲ.
ಒಂದು ವೇಳೆ ಕೇಂದ್ರದಲ್ಲಿ congress ಸರ್ಕಾರ ಇರ್ತಾ ಇದ್ರೆ ಇವರ ಪ್ರತಿಭಟನಾ ವಿಧಾನ ಹೇಗಿರ್ತಾ ಇತ್ತು? ಹಿಂದೂ ವಿರೋಧಿ ಸರ್ಕಾರ ಎಂದು ಹೇಳ್ತಾ ಇರಲಿಲ್ವೇ? ಕೇಂದ್ರದ ಪ್ರಧಾನಿಯಿಂದ ಹಿಡಿದು ಶಿಕ್ಷಣ ಸಚಿವರವರೆಗೆ ಇವರು ಬೈಗುಳ ಸುರಿಸ್ತಾ ಇರಲಿಲ್ವೇ?
और चाहे वो यूनिवर्सिटी हो, श्री माता वैष्णो देवी यूनिवर्सिटी हो, उसके अंदर भी आज तक हिंदुओं के लिए कोई सीट आरक्षित नहीं। क्यों नहीं है? जब पैसा हिंदुओं का, हर चीज हिंदुओं की, तो फिर हमारे लोग जो हैं इससे जो हैं वो वंचित क्यों? जब लोगों ने चढ़ावा चढ़ाया श्री माता वैष्णो देवी के जी के चरणों में, तो उन्होंने इसलिए चढ़ाया कि ये श्राइन बोर्ड जो है ये पैसा हिंदू धर्म के ऊपर खर्च करेगा, हिंदुओं के उत्थान के लिए खर्च किया जाएगा, हिंदू बच्चों के लिए खर्च किया जाएगा। लेकिन ये तो कश्मीर के लोगों के लिए खर्च किया जा रहा है।
ಇನ್ನೊಂದು ದೃಶ್ಯ ಮಹಾರಾಷ್ಟ್ರದ ಪಲ್ಗಾರ್ನದ್ದು. ಎರಡ್ ಸಾವಿರದ ಇಪ್ಪತ್ತು ಏಪ್ರಿಲ್ ಹದಿನಾರರಂದು ಈ ಘಟನೆ ನಡೆದಿತ್ತು. ಎನ್ ಸಿ ಪಿ, congress ಮತ್ತು ಶಿವಸೇನೆ ಮೈತ್ರಿಕೂಟ ಆಗ ಮಹಾರಾಷ್ಟ್ರದಲ್ಲಿ ಆಡಳಿತ ನಡೆಸ್ತಾ ಇತ್ತು. ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಆಗಿದ್ರು. ಮಕ್ಕಳ ಕಳ್ಳತನದ ಬಗ್ಗೆ ವಾಟ್ಸಪ್ನಲ್ಲಿ ಸುದ್ದಿ ರವಾನೆ ಆಗ್ತಾ ಇದ್ದ ಕಾಲ ಅದು. ಆ ಸಂದರ್ಭದಲ್ಲಿ ಇಬ್ಬರು ಸಾಧುಗಳು ಪಲ್ಗಾರ್ಗೆ ಭೇಟಿ ನೀಡಿದ್ರು. ಜನರು ಇವರನ್ನು ಮಕ್ಕಳನ್ನು ಕಳ್ಳತನ ಮಾಡುವವರು ಎಂದು ಭಾವಿಸಿದ್ರು. ವಾಟ್ಸಪ್ನಲ್ಲಿ ಸುದ್ದಿ ರವಾನೆ ಆಯಿತು. ಜನರು ಗುಂಪು ಸೇರಿದ್ರು, ಸಾಧುಗಳನ್ನು ಥಳಿಸತೊಡಗಿದ್ರು. ಎಲ್ಲಿಯವರೆಗೆ ಅಂದರೆ ಇಬ್ಬರು ಸಾಧುಗಳು ಮತ್ತು ಅವರ ವಾಹನ ಚಾಲಕನನ್ನು ಥಳಿಸಿ ಥಳಿಸಿ ಹತ್ಯೆ ಮಾಡಿದ್ರು. ಆಗ bjp ಈ ಇಶ್ಯೂವನ್ನ ಎತ್ತಿಕೊಂಡಿತು. ಉದ್ಧವ್ ಠಾಕ್ರೆ ಅವರನ್ನು ಹಿಂದೂ ವಿರೋಧಿ ಎಂದು ಘೋಷಿಸಿತು. ಸಾಧುಗಳಿಗೆ ರಕ್ಷಣೆ ನೀಡದ ಠಾಕ್ರೆ ಸರ್ಕಾರ ಸಾಮಾನ್ಯ ಹಿಂದೂಗಳಿಗೆ ರಕ್ಷಣೆ ನೀಡಲು ಸಾಧ್ಯವಾ ಎಂದು ಪ್ರಶ್ನಿಸಿತು. ಈ ಥಳಿಸುವ ಗುಂಪಿನಲ್ಲಿ ಕಾಶಿನಾಥ್ ಚೌಧರಿ ಎಂಬ ಶರದ್ ಪವಾರ್ ಪಕ್ಷದ ನಾಯಕನೂ ಇದ್ದ. ಆತನ ಮೇಲೆ bjp ಬಂದೂಕು ತಿರುಗಿಸಿತು. ಸರ್ಕಾರ ಈತನನ್ನು ರಕ್ಷಿಸ್ತಾ ಇದೆ ಎಂದು ಆರೋಪಿಸಿತು. ಠಾಕ್ರೆ ಅವರ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಎಂದು ಹೇಳಿತು. ಇದೀಗ ಇದೇ ಕಾಶಿನಾಥ್ ಚೌಧರಿ ಬಿಜೆಪಿಗೆ ಸೇರ್ಪಡೆಗೊಂಡಿದ್ದಾನೆ. bjp ಸಂಸದ ಹೇಮಂತ್ ಸವಾರ ಮತ್ತು ಪಕ್ಷದ ಜಿಲ್ಲಾಧ್ಯಕ್ಷ ಭರತ್ ರಾಜಪೂತ್ ಸಮ್ಮುಖದಲ್ಲಿ ಮೂರು ಸಾವಿರ ಬೆಂಬಲಿಗರೊಂದಿಗೆ ಈತ ಬಿಜೆಪಿಗೆ ಸೇರ್ಪಡೆಗೊಂಡಿದ್ದಾನೆ. ಸಾಧುಗಳ ಹತ್ಯೆಯಾಗಿ ಕೇವಲ ಐದೇ ಐದು ವರ್ಷಗಳ ಬಳಿಕ ನಡೆದ ಬೆಳವಣಿಗೆ ಇದು. ಇದನ್ನು ಉದ್ಧವ್ ಠಾಕ್ರೆ ಖಂಡಿಸಿದ್ದಾರೆ. ಬಿಜೆಪಿಯಿಂದ ಹಿಂದೂ ವಿರೋಧಿ ನೀತಿ ಎಂದು ಹೇಳಿದ್ದಾರೆ. ವ್ಯಾಪಕ ಟೀಕೆ ವ್ಯಕ್ತವಾಗಿದೆ. ಇದರ ಬೆನ್ನಿಗೆ ಇದೀಗ ಈ ಸೇರ್ಪಡೆಯನ್ನು bjp ಅಮಾನತುಗೊಳಿಸಿದೆ. ಈ ಸೇರ್ಪಡೆಯನ್ನು ಪರಿಶೀಲನೆ ನಡೆಸುವುದಾಗಿ ಹೇಳಿಕೊಂಡಿದೆ.
ಅಂತೂ ಹಿಂದೂಗಳನ್ನು ರಕ್ಷಿಸುವ ಪಕ್ಷ ಎಂಬ ಹಣೆಪಟ್ಟಿಯನ್ನು bjp ಅಂಟಿಸಿಕೊಂಡಿರೋದು ಕೇವಲ ಅಧಿಕಾರಕ್ಕಾಗಿ ಮಾತ್ರ ಅನ್ನೋದು ಈ ಎರಡೂ ಘಟನೆಗಳು ಸ್ಪಷ್ಟಪಡಿಸ್ತವೆ. ಬಿಜೆಪಿಗೆ ಬೇಕಿರುವುದು ಅಧಿಕಾರ ಮಾತ್ರ. ಅದಕ್ಕಾಗಿ ಸಾಧುಗಳನ್ನು ಹತ್ಯೆ ಮಾಡಿದ ಆರೋಪಿಯನ್ನು ಅದು ಪಕ್ಷಕ್ಕೆ ಸೇರ್ಪಡೆಗೊಳಿಸಿಕೊಳ್ಳುತ್ತೆ. ವೈಷ್ಣೋದೇವಿ ಮಂದಿರದಲ್ಲಿ ಮೈನಾರಿಟಿ ಮಾನ್ಯತೆ ಪಡಕೊಳ್ಳುವ ಅವಕಾಶ ಇದ್ದು ಅದು ಪಡ್ಕೊಂಡಿಲ್ಲ. ಮಾತ್ರ ಅಲ್ಲ, ಹಿಂದೂಗಳ ರಕ್ಷಣೆಗಾಗಿ ಬೀದಿಗಿಳಿಯುವ ಸಂಘಟನೆಗಳು ಕೂಡ ಪಕ್ಷದ ಪರವಾಗಿದೆಯೇ ಹೊರತು ಹಿಂದೂಗಳ ಪರವಾಗಿಲ್ಲ ಅನ್ನೋದು ಈ ಘಟನೆಯಿಂದ ಸ್ಪಷ್ಟವಾಗುತ್ತೆ. ಆದ್ರಿಂದ ಮೆದುಳನ್ನು ಯಾರಿಗೂ ಅಡವಿಡಬೇಡಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.